ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಒಂದು ಪ್ರೇರಣಾದಾಯಕ ಕಥೆಯನ್ನು ಹೇಳುತ್ತಿದ್ದೇನೆ. ಆ ಕಥೆಯ ಹೆಸರು ಚಿಂತೆಯ ಚೀಲ. ಒಮ್ಮೆ ಗುರುಗಳು ತಮ್ಮ ಶಿಷ್ಯರಿಗೆ ಪಾಠ ಕಲಿಸ್ತಿದ್ರು. ಒಬ್ಬ ಶಿಷ್ಯನಿಗೆ ಯಾವಾಗಲೂ ಚಿಂತೆ, ನಾಳೆ ಏನಾಗುತ್ತೆ, ಪರೀಕ್ಷೆಯಲ್ಲಿ ಪಾಸಾಗುತ್ತೇನಾ, ನನಗೆ ಕೆಲಸ ಸಿಗುತ್ತದೆಯಾ ಎಂದು ಆತ ಸದಾ ತಲೆ ಕೆಡಿಸಿಕೊಂಡಿದ್ದ. ಗುರು ಅವನಿಗೆ ಒಂದು ಖಾಲಿ ಚೀಲ ಕೊಟ್ಟು, ಪ್ರತಿ ಬಾರಿ ಚಿಂತೆ ಬಂದಾಗ ಈ ಚೀಲಕ್ಕೆ ಒಂದು ಕಲ್ಲು ಹಾಕು ಎಂದರು. ಕೆಲವು ದಿನಗಳಲ್ಲಿ ಚೀಲ ತುಂಬಿ ತೂಕದಿಂದ ಹೊರುವುದೇ ಕಷ್ಟವಾಯಿತು. ಶಿಷ್ಯನು ಅಳುತ್ತಾ ಗುರುಗಳ ಬಳಿಗೆ ಬಂದು, ಗುರುವೇ, ಇದು ತುಂಬ ಭಾರವಾಗಿದೆ, ನಾನು ಹೊತ್ತೊಯ್ಯಲಾರೆ ಎಂದ. ಆಗ ಗುರುಗಳು ನಗುತ್ತಾ ಹೇಳಿದರು, ಮಗನೇ, ನಿನಗೆ ಚಿಂತೆಯೂ ಹೀಗೆ ಭಾರ. ನೀನು ಪ್ರತಿಯೊಂದು ಚಿಂತೆ ಮನಸ್ಸಿನಲ್ಲಿ ಹೊತ್ತುಕೊಂಡರೆ ಜೀವನ ಸಾಗಿಸಲು ಸಾಧ್ಯವಿಲ್ಲ. ಬದಲು ಪರಿಹಾರವಿದ್ದರೆ ಅದನ್ನು ಮಾಡಿ, ಇಲ್ಲದಿದ್ದರೆ ಚಿಂತೆಯನ್ನು ಬಿಟ್ಟು ಬಿಡು, ಅಲ್ಲಿ ನಿನಗೆ ಶಾಂತಿ ಸಿಗುತ್ತದೆ ಎಂದರು. ಶಿಷ್ಯನು ಗುರುಗಳಿಂದ ಕಲಿತ ಪಾಠ ಏನಂದ್ರೆ, ಚಿಂತೆಯಿಂದ ಸಮಸ್ಯೆ ಬಗೆಹರಿಯುವುದಿಲ್ಲ, ಕಾರ್ಯದಿಂದ ಮಾತ್ರ ಬಗೆಹರಿಯುತ್ತದೆ ಎಂದು. ಹಾಗಾಗಿ ನಾವು ಕೂಡ ಯಾವುದೇ ವಿಷಯಕ್ಕೆ ಚಿಂತೆ ಮಾಡದೆ ಅದನ್ನು ಬಗೆಹರಿಸುವ ಕೆಲಸವನ್ನು ಮಾಡಬೇಕು.